ರಾಜ್ಯದ ನೆಲ, ಜಲ, ಭಾಷೆಯ ರಕ್ಷಣೆಗೆ ಕನ್ನಡಪರ ಸಂಘಟನೆಗಳ ಅವಶ್ಯಕತೆ ಇದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಮರಾಠೆ ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ದಾಸನಕೊಪ್ಪ ಗ್ರಾಮ ಘಟಕವನ್ನು ಇಂದು ಉದ್ಘಾಟಿಸಲಾಯಿತು. ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಮರಾಠೆ ಅವರು ದೀಪ ಬೆಳಗುವ ಮೂಲಕ ಘಟಕಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡಪರ ಸಂಘಟನೆಗಳು ಇಲ್ಲದಿದ್ದರೆ ಕರ್ನಾಟಕ ಈಗಾಗಲೇ ಹರಿದು ಹಂಚಿ ಹೋಗುತ್ತಿತ್ತು. ನೆರೆ ರಾಜ್ಯಗಳಾದ ಮಹಾರಾಷ್ಟ್ರ, ಗೋವಾ, ಆಂಧ್ರ ಮತ್ತು ತಮಿಳುನಾಡುಗಳು ಕರ್ನಾಟಕವನ್ನು ಕಬಳಿಸಲು ಯತ್ನಿಸಿದಾಗ ಕನ್ನಡಪರ ಸಂಘಟನೆಗಳು ಧ್ವನಿ ಎತ್ತಿದ್ದವು. ಕನ್ನಡ ನಾಡಿನ ಸ್ಥಳೀಯ ಸಮಸ್ಯೆಗಳಿಗೆ, ನೆಲ, ಜಲ, ಭಾಷೆಯ ರಕ್ಷಣೆಗೆ ಸಂಘಟನೆಯ ಅವಶ್ಯಕತೆ ಇದೆ ಎಂದು ಅವರು ಹೇಳಿದರು. ದಾಸನಕೊಪ್ಪ ಗ್ರಾಮ ಘಟಕದ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನು ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಸರಳವಾಗಿ ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಿಸುವ ಮೂಲಕ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲಾಯಿತು. ಇದೇ ವೇಳೆ ಗ್ರಾಮ ಘಟಕದ ಅಧ್ಯಕ್ಷರಾಗಿ ದೇವರಾಜ್ ಈಳಗೇರಿ ಅವರನ್ನು ಆಯ್ಕೆ ಮಾಡಿ ಆದೇಶ ಪತ್ರ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಗೀತಾಬಾಯಿ ಲಮಾಣಿ, ಜಿಲ್ಲಾ ಉಪಾಧ್ಯಕ್ಷ ರಾಜೇಸಾಬ ಮನೇಗಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯೂಸುಫ್ ಸೈಕಲ್ಗಾರ, ಹಿರೇಕೆರೂರು ತಾಲೂಕು ಅಧ್ಯಕ್ಷ ಪ್ರಕಾಶ್ ಡೊಂಬರ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಖಲಂದರ್ ಯಲದಹಳ್ಳಿ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಘಟನೆ ಆಯಿತು, ಭಾಳ ವಿಷಾದನೀಯ. ಯಾಕಂತ ಹೇಳಿದರೆ ಈ ಕಡೆ ಮಹಾರಾಷ್ಟ್ರ, ಈ ಕಡೆ ತಮಿಳ್ನಾಡು, ಈ ಕಡೆ ಕೇರಳ, ಅನ್ಯ ಬ ರಾಜ್ಯದವರು ಕನ್ನಡವನ್ನು ಕಬಳಿಸುವಂಥ ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ತನ್ನ ಸ್ವಾರ್ಥವಿಲ್ಲದೆ ಕನ್ನಡಕ್ಕಾಗಿ ಹೋರಾಡುತ್ತಿರುವ ಸಂಘಟನೆ ಅಂತ ಹೇಳಿದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಪರ ಸಂಘಟನೆಗಳು. ಇಂದಿನ ದಿವಸ ನಾವೇನು ಸಮಾಜಘಾತಕ ಶಕ್ತಿಗಳಲ್ಲ, ನಾವೇನಾರ ಅನ್ಯ ಇದ್ರ ಬಗ್ಗೆ ಏನಾರ ಮಾತಾಡ್ತಾ ಇದ್ದಿದ್ದಲ್ಲ, ಮೈಕ್ ಕಸ್ಕೊಂಡಿದ್ರಿ. ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ತಿಳಿ ಹೇಳಿ. ಯಾಕಂತ ಹೇಳಿದ್ರೆ ಇಂದಿನ ದಿವಸ ನಾಡು, ನುಡಿ, ಗಡ ಗಡಿ, ಜಲ ಇದರ ಪ್ರತಿಯೊಂದು ಹೋರಾಟ ಇಂದಿನ ದಿವಸದಲ್ಲಿ ಸರ್ಕಾರ ಮಾಡೋದಲ್ಲ, ಸರ್ಕಾರಕ್ಕೆ ರಾಜಕಾರಣ ಬೇಕು. ಆದರೆ ಕನ್ನಡ ಪರ ಸಂಘಟನೆಗಳು ಯಾವುದೇ ರಾಜಕಾರಣ ಮಾಡದೆ ತನ್ನ ರಾಜ್ಯದ ಅಭಿವೃದ್ಧಿಗಾಗಿ, ರಾಜ್ಯದ ಗಡಿಗಾಗಿ, ರಾಜ್ಯದ ಜಲಕ್ಕಾಗಿ ಹೋರಾಡುತ್ತಿರುವ ಒಂದು ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಅಂತ ಹೇಳಿದ್ರೆ ನಮಗೆ ಬಹಳ ಹೆಮ್ಮೆ ವಿಚಾರ. ಆ ದೃಷ್ಟಿಯಿಂದ ಇವತ್ತು ನಮಗೆ ಬಹಳ ಮನಸ್ಸಿಗೆ ನೋವಾಗಿದೆ. ಆದ್ರೆ ಪಾಪ ತಾವೇನು ಮಾಡ್ತೀರಿ, ವ್ಯವಸ್ಥೆ ನಿಮ್ಮ ಅಧ್ಯಕ್ಷರು ಹೇಳಿದ್ರ ಅಂದರೆ ತಾವು ಪಾಲಿಸಲೇಬೇಕು. ತಮ್ಮ ಅಧ್ಯಕ್ಷರಿಗೆ ತಿಳಿ ಹೇಳಿ ಮುಂದೆ ಇಂಥ ಯಾರಿಗೂ ಅವಮಾನ ಮಾಡಬಾರ್ದು, ಒಳ್ಳೆಯ ವಿಚಾರ ಅಲ್ಲ, ಅದು ಆರೋಗ್ಯಕರ ಸಂಗತಿನೂ ಅಲ್ಲ ಅಂತ ಹೇಳಿ ಇವತ್ತು ಹಿಂದಿನ ದಿವಸ ನಮ್ಮ ಗ್ರಾಮ ಘಟಕದ ಅಧ್ಯಕ್ಷರು ನಾವು ಹೇಳಿದವರು, ನಾವು ಪ್ರಗತಿಪರ ಚಿಂತಕರು, ಯಾವುದೇ ನೀವು ದುಂದು ವೆಚ್ಚ ಮಾಡಬೇಡ್ರಿ. ಒಂದು ಮಕ್ಕಳಿಗೆ ಈಗ ನಾವು ಪುಸ್ತಕವನ್ನು ಕೊಟ್ಟರೆ, ಪೆನ್ನನ್ನು ಕೊಟ್ಟರೆ ಆ ಮಕ್ಕಳಿಗೆ ಮುಂದೆ ಅವರ ಶಿಕ್ಷಣಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿದ ಮೇಲೆ ಅವರು ಸಹಿತ ಒಂದು ಪುಸ್ತಕವನ್ನು ಹಾಗೂ ಬುಕ್ಕನ್ನು ತಂದು ಆ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಧನ್ಯವಾದಗಳು.
ಬರ್ರಿ ಇವ್ರ ಇಷ್ಟ ಮಕ್ಕಳ್ರಿ ಇಲ್ಲಿ ಇಲ್ಲಿ ಏನಾರು ಟ್ಯೂಷನ್ ಕ್ಲಾಸಿಗೆ ಹೋಗ್ತಾವ ಹುಡುಗರು?
ಈಗಾಗಲೇ ನಿಮ್ಮ ಬಿ ಒರಿಗೆ ಮಾತಾಡಿದ್ದೇವೆ ನಾವು.
ಇಲ್ಲ,
ಕೊಟ್ಟು ಕೊಟ್ಟ ಆಮೇಲೆ.
ಕೊಡಿ ಕೊಡಿ ಕೊಡಿ.
ಕೊಡಲ್ಲ.
ಹಿಂಗೆ ಇಡ್ತಾರೆ ಒಂದು ಫೋಟೋ ಹೊಡೆಯಕ್ಕೆ.
ಎಷ್ಟು ಮಕ್ಕಳು
ನಾಲ್ಕು ನಾಲ್ಕು ಕೊಟ್ಟು ಬಿಡ್ರಿ.
ಕೊಡ್ರಿ.
ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಹಿರೇಕೆರೂರು ತಾಲೂಕು ದಾಸನಕೊಪ್ಪ ಗ್ರಾಮದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಇವತ್ತು ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದಕ್ಕೆ ಆ ಗ್ರಾಮ ಘಟಕದ ಸಂಘಟನೆ ಕಾರ್ಯಕರ್ತರಿಗೆ ನಮ್ಮ ಜಿಲ್ಲಾ ಸಮಿತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಯೂಸುಫ್ ಸೈಕಲ್ಗಾರ್ ಅವರೇ ಹಾಗೂ ಹಿರೇಕೆರೂರು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾದ ಇಸ್ಮಾಯಿಲ್ ಅವರೇ ಹಾಗೂ ನಮ್ಮ ಜಿಲ್ಲಾ ಯೋಗದ ಅಧ್ಯಕ್ಷರಾದ ಕಲಂದರ ಎಲೆದಳ್ಳಿ ಅವರೇ ಹಾಗೂ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರಾದ ಶಂಕರ ಬಡಿಗೇರ್ ಅವರೇ ಹಾಗೂ ಜಿಲ್ಲಾ ಜಿಲ್ಲಾ ಉಪಾಧ್ಯಕ್ಷರಾದ ರಾಜಸಾಬ್ ಮಾನೆಗಾರ್ ಅವರೇ ಹಾಗೂ ನಮ್ಮ ಸಹೋದರಿಯಾದ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾಬಾಯಿ ಲಮಾಣಿ ಅವರೇ ಹಾಗೂ ಈ ತಾಲೂಕಿನ ಪ್ರತಿಯೊಂದು ಹಂತದಲ್ಲಿ ಹೋರಾಟ ಮಾಡಿ ತಮ್ಮನ್ನು ತಾವು ಗುರುತಿಸಿಕೊಂಡು ಈ ಒಂದು ಸಂಘಟನೆ ಉದ್ಘಾಟನೆ ಕಾರ್ಯಕರ್ತರಾದ ಪ್ರಕಾಶ್ ಕಂಬರ್ ಅವರೇ ಹಾಗೂ ಮಹಾವೀರ್ ಮಹಾವೀರ್ ಅವರೇ ಹ್ಮ್ ಮಹಾವೀರ್ ಅವರೇ ಹಾಗೂ ನಮ್ಮ ಎಲ್ಲ ಉಳಿದ ಎಲ್ಲ ನಮ್ಮ ಕಾರ್ಯಕರ್ತರೇ ಹಾಗೂ ಇದರಂತ ಇದರಲ್ಲಿದ್ದ ನಮ್ಮ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರೇ, ಇಂದಿನ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಗ್ರಾಮ ಘಟಕ ಉದ್ಘಾಟನೆ ಆಗಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಯಿತು. ಕಾರ್ಯಕರ್ತರು ಭಾಳ ಹೊತ್ತು ನಮ್ಮನ್ನು ಕಾಯ್ದು ಬೇರೆ ಬೇರೆ ತಮ್ಮ ಕೆಲಸ ಕಾರ್ಯಗಳಿಗೆ ಹೋಗಿದ್ರಿಂದ ಕಾರ್ಯಕರ್ತರುಗಳು ಕಡಿಮೆ ಪ್ರಮಾಣದಲ್ಲಿ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಘಟನೆಯ ಒಂದು ಹೋರಾಟಗಳನ್ನು ಗುರುತಿಸಿ ತಮ್ಮದೇ ಆದಂಥ ಒಂದು ಶಕ್ತಿಯನ್ನು ಆ ಭುವನೇಶ್ವರಿ ಕೊಟ್ಟು ಇಲ್ಲಿ ಎಲ್ಲ ಆಗು ಹೋಗುಗಳಿಗೆ ಇಲ್ಲಿ ಇರ ಇದ್ದಂಥ ಹಿರಿಯ ಗುರು ಹಿರಿಯರಿಗೆ ತಿಳಿಸುತ್ತಾ ತಮ್ಮ ಏನೋ ಒಂದು ಸಮಸ್ಯೆಗಳು ಬರಲಿ ಅವರಿಗೆ ವಿಶ್ವಾಸ ತಗೊಂಡು ಈ ಇಲ್ಲಿರಂಥ ನಗರ ಘಟಕ ಅಧ್ಯಕ್ಷರು ಮುಂದುವರಿಲಿ ಅಂತ ಅಂದು, ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷರಿರ್ತಾರೆ ಹಾಗೂ ನಮ್ಮ ಜಿಲ್ಲಾ ಪದಾಧಿಕಾರಿಗಳಿರ್ತಾರೆ. ಸಂಘಟನೆ ಅಂತ ಅಂದರೆ ಹಗುರಲ್ಲ, ಒಂದು ಹೆಜ್ಜೆನಿದ್ದಂಗೆ. ಒಂದು ಸಂಘಟನೆ ಕಾರ್ಯಕರ್ತರನ್ನ ಟಚ್ ಮಾಡಬೇಕು ಅಂದರು ಭಾಳ ವಿಚಾರ ಮಾಡಿ ಸಂಘಟನೆ ಕಾರ್ಯಕರ್ತರನ್ನ ಟಚ್ ಮಾಡ್ಬೇಕಾಗ್ತೈತಿ. ನಿನ್ನೆ ಏನೋ ಒಂದು ಕೆಲವೊಂದು ಏನೋ ಒಂದು ವಿಚಾರ ಇಟ್ಕೊಂಡು ಮನವಿ ಕೊಡಬೇಕು ಅಂತ ಮಾಡಿದ್ವಿ. ಆದ್ರೆ ಇನ್ನೂ ಹದಿನೈದು ಇಪ್ಪತ್ತು ದಿನ ಇಲ್ಲಿ ಏನು
ಇಲ್ಲಿರೋಂಥ ಊರ ಊರಿನ ಹಿರಿಯರೆಲ್ಲ ಸೇರಿ ಅದು ಒಂದು ಒಂದು ಕಮಿಟಿ ಮಾಡ್ಕೊಂಡು ಅದಕ್ಕೆ ಆದಂಥ ಒಂದು ದೇವಸ್ಥಾನಕ್ಕೆ ಏನೋ ಒಂದು ಇದು ಮಾಡ್ಕೊಂತದಾರ ಅನ್ನೋ ಒಂದು ರೀತಿಯಲ್ಲಿ ಇದು ಪ್ರತಿಯೊಂದು ತಾ ಪ್ರತಿಯೊಂದು ತಾಲೂಕುಗಳಲ್ಲಿ, ಪ್ರತಿಯೊಂದು ಗ್ರಾಮ ಘಟಕ ಗ್ರಾಮದಲ್ಲೆಲ್ಲ ಏನು ಅಕ್ರಮ ಮದ್ಯ ಮಾರಾಟದ್ದು ಇದೆ. ಆದರೆ ಕೆಲವೊಂದು ಗ್ರಾಮದಲ್ಲಿ ಅವರವರೇ ಎಲ್ಲ ಒಂದು ಕಮಿಟಿ ಮಾಡ್ಕೊಂಡು ಅದು ಒಂದು ಏನೋ ದೇವಸ್ಥಾನಕ್ಕೆ ಇದಾಗಲಿ ಅಂತ ಮಾಡ್ಕೊಂಡಿದಾರೆ. ಅದಕ್ಕೆ ನಾವು ಇವತ್ತು ಸಹಕಾರ ಕೊಟ್ಟು, ಸಾಥ್ ಕೊಟ್ಟು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಇದು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಏನೋ ಒಂದು ಆದ್ರೂ ನಾವು ನಗರ ಘಟಕದ ಅಧ್ಯಕ್ಷರಿಗೆ ಹೇಳೋದಷ್ಟೇ, ಏನೋ ಒಂದು ಹೋರಾಟಗಳನ್ನ, ಏನೋ ಒಂದು ತಪ್ಪು ಘಟದಲ್ಲಿ ನಾವು ಧ್ವನಿ ಎತ್ತಬೇಕು ಅಂತ ಅಂದ್ರೆ ಕೆಲವೊಂದು ಊರಿನವ್ರನ್ನ ವಿಶ್ವಾಸಕ್ಕೆ ತಗೋಬೇಕಾಗಿದ್ದು ನಮ್ದು ಮೊದಲ ಆದ್ಯ ಕರ್ತವ್ಯ ಇರ್ತೈತಿ. ಆ ಒಂದು ನಿಟ್ಟಿನಲ್ಲಿ ನೀವು ಮುಂದೆ ಸಾಗ್ರಿ. ಆಮೇಲೆ ಸಂಘಟನೆ ಶಕ್ತಿ ಹೆಂಗಿದೆ ಅಂತ ಅಂದ್ರೆ ಈಗಾಗಲೇ ನಮ್ಮ ಆ, ತಾಲೂಕು ಅಧ್ಯಕ್ಷರು ನಿಮ್ಗೆ ತಿಳಿಸಿದಾರ, ಆಮೇಲೆ ಕಡೆಗೆ ನಮ್ಮ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ತಿಳಿಸಿದಾರ. ಒಂದು ಹೋರಾಟ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗೂಟ್ಕೊಂಡು ಸಂಘಟನೆ ಮಾಡ್ಕೊಂಡು ಹೋಗೋಣ ಅಂತಂದು ಈ ಮಾತು ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ತಮ್ಮ ಒಂದು ನುಡಿಯನ್ನು ಹೇಳಿದಂಥ ಜಿಲ್ಲಾಧ್ಯಕ್ಷರಿಗೆ ಧನ್ಯವಾದಗಳು. ಮೊಟ್ಟ ಮೊದಲಾಗಿ ಈ ಊರಿನ ಗ್ರಾಮ ದೇವತೆಯಾದ ಶ್ರೀ ಹನುಮಾನ್ ದೇವರು ಇವರ ಕಾಲಿಗೆ ನಮಸ್ಕರಿಸುತ್ತಾ ನಾನು ಇಷ್ಟೇ ಹೇಳೋದು, ಇಲ್ಲಿ ಗ್ರಾಮ ಘಟಕದ ಅಧ್ಯಕ್ಷರಿಗೆ ಯಾವುದೇ ಕಾರಣಕ್ಕೂ ಸಂಘರ್ಷ ಮಾಡಿದವನು ಗೆಲ್ಲುವನು. ಸಂಘರ್ಷ ಇಲ್ದಂಗೆ ಯಾವ ಮನುಷ್ಯನೂ ಬೆಳೆಯಲು ಸಾಧ್ಯ ಇಲ್ಲ. ಸಂಘರ್ಷದ ಹಾದಿಯಲ್ಲಿ ನಾವೆಲ್ಲ ಸಂಘರ್ಷ ಮಾಡಿ.